ಬನ್ನಿ ಫ್ರೆಂಡ್ಸ್, ನಾ ವಿಡಿಯೋ ಈ ವಿಡಿಯೋದಾಗ ಏನಪ್ಪ ತಿಳಿಸ್ಕೊಡ್ತೀನಪ್ಪ ಅಂದ್ರೆ, ನಮ್ಮ ರಚಿತಾ ಮೇಡಮ್ ಅವರ ಮೊದಲ ಸಿನಿಮಾ ಯಾವಾಗ ಸ್ಟಾರ್ಟ್ ಆಗೈತೆ, ಅವ್ರ ಜರ್ನಿ ಯಾವಾಗ ಸ್ಟಾರ್ಟ್ ಆಗೈತಿ, ಯಾವಾಗಪ್ಪ ಅಂದ್ರೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಂಗೆ ಮಗ್ಲಿರೋ ಬೆಲ್ ಬಟನ್ ಒತ್ತೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಹಂಗೆ ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಮಗ್ಲಿರೋ ಬೆಲ್ ಬಟನ್ ಒತ್ತೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ನಮ್ಮ ರಚಿತಾ ಮೇಡಮ್ ಅವರ ಮೊದಲ ಸಿನಿಮಾ ಬುಲ್ಬುಲ್. ಅವರ ನಟಿಸಿರುವ ಸಿನಿಮಾ ಎರಡು ಸಾವಿರದ ಹದಿಮೂರರಲ್ಲಿ ಬಿಡುಗಡೆ ಆಗಿತ್ತು. ನಮ್ಮ ಡಿ ಬಾಸ್ ಸರ್ ಅವರೊಂದಿಗೆ ನಾಯಕಿಯಾಗಿ ನಟಿಸಿದರು. ಕಿರುಚಿತ್ರ ಯಶಸ್ಸು ತಂದುಕೊಟ್ಟಿತ್ತು ಮತ್ತು ಜನಪ್ರಿಯವನ್ನು ತಂದುಕೊಟ್ಟೈತಿ. ಆದರೆ ಸೂಪರ್ ಹಿಟ್ ಆಗೈತೆ ಸಿನಿಮಾ. ಎರಡು ಸಾವಿರದ ಹದಿಮೂರರಲ್ಲಿ ಬಿಡುಗಡೆ ಆಗೈತಿ ಈ ಸಿನಿಮಾ. ಈ ಸಿನಿಮಾ ಯಾರ್ಯಾರು ನೋಡಿರಪ್ಪ ಎರಡು ಸಾವಿರದ ಹದಿಮೂರರಲ್ಲಿ ಗೊತ್ತಿದ್ರೆ, ನೋಡಿದ್ರೆ ಕಮೆಂಟ್ ಹಾಕ್ರಿ ಹಂಗೆ, ಮತ್ತು ಲೈಕ್ ಮಾಡಿರಿ. ಮತ್ತು ಸಿನಿಮಾ ಏನಪ್ಪ ಅಂದ್ರೆ, ನಮ್ಮ ರಚಿತಾ ಮೇಡಮ್ ಅವ್ರ ಸಿನಿಮಾ ಪ್ರತಿಯೊಂದು ಸಿನಿಮಾ ಬಿಡುಗಡೆ ಆದರೂ ಸೂಪರ್ ಹಿಟ್ ಆಕತ್ ಸಿನಿಮಾ. ಹಂಗೆ ನಾನು ಸಿನಿಮಾ ನೋಡಿದ್ದೀನಿ, ನಮ್ಮ ರಚಿತಾ ಮೇಡಮ್ ಅವರ ಸಿನಿಮಾ ನಾನು ಪ್ರತಿದಿನ ನೋಡ್ತಾ ಇರ್ತೀನಿ. ನಾನು ಸಿನಿಮಾ ಸೂಪರ್ ಹಿಟ್ ಆಗೈತಿ. ಹಂಗೆ ನಮ್ಮ ಡಿ ಬಾಸ್ ಸರ್ ಸಿನಿಮಾ ಮಾತ್ರ ಬೆಂಕಿ ಸಿನಿಮಾ ಅವರು. ನಾನು ಅವ್ರ ಸಿನಿಮಾ ನೋಡ್ತಾ ಇರ್ತೀನಿ ಯಾವಾಗಾದರೂ. ಹಂಗೆ ಸೂಪರ್ ಹಿಟ್ ಆಗೈತಿ ಬುಲ್ಬುಲ್ ಸಿನಿಮಾ. ಬೇಕಾದ್ರೆ ನೀವು ಯಾರು ನೋಡಿಲ್ಲ ಅವರು ಬುಲ್ಬುಲ್ ಚಿತ್ರ ನೋಡಿರಿ, ಯೂಟ್ಯೂಬ್ ಒಳಗೆ ಇರುತ್ತೆ ಲಿಂಕ್, ನೀವು ನೋಡ್ಬೋದು. ಹಂಗೆ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾನು ನಿಮ್ಮ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ನಾ ಏನಪ್ಪ ಅಂದ್ರೆ ಇವತ್ತು.